ಕಬ್ಬು ಎಳೆಯೋ ಗಾಡ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ನಿಮ್ಗೆ ಈ ವಿಡಿಯೋದಾಗ ಅದ್ರ ಮಾಡಲ, ಕಂಡೀಷನ್ ಐತಿಲ್ಲೋ, ಪ್ರೈಸ್ ಏನೈತಿ, ಏಜೆಂಟ್ ಮೊಬೈಲ್ ನಂಬರ ಮತ್ತು ಅದು ಎಷ್ಟು ಫೂಟ್ ಐತಿ, ಅದ್ರ ಬಗ್ಗೆ ಮಾಹಿತಿ ಈ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ಹಾಗೆ ನಮ್ಮ UK HB Tractor YouTube channel video ಯಾರೇ ಹೊಸಬರು ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ಈ ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಗೆಳೆಯರಿಗೆ ಶೇರ್ ಮಾಡಿರಿ. ವಿಡಿಯೋದಾಗ ಡೌಟ್ ಅನಿಸಿದ್ರೆ ಕಮೆಂಟ್ ಮಾಡಿರಿ. ರಿಪ್ಲೈ ಮುಖಾಂತರ ನಾವು ನಿಮಗೆ ತಿಳ್ಸಾಕ ಗೆಳೆಯರೇ ಪ್ರಯತ್ನ ಮಾಡ್ತೀವಿ. ಗೆಳೆಯರದು ಕಬ್ಬ ಜಗ್ಗು ಚಕಡಿ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಮಾಡಲ್ 2023 ಐತಿ. ಎರಡು ಟೈರ್ ಹೊಸದವ ಗೆಳೆಯರೇ. ಉದ್ದಕ್ಕೆ ಚಕಡಿ 12 ಫೂಟ್ ಐತಿ. ಚಕಡಿ ಮಾತ್ರ ಮಸ್ತ್ ಐತಿ. ಯಾರು ತೊಗೊಂತಾರ ತೊಗೋಬೋದು. ರೇಟ್ ಗೆಳೆಯರೇ 1,15,000 ರೂಪಾಯಿ ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತಿ ರೇಟ್ನ್ಯಾಗ, ತೊಗೋಬೋದು. ಈ ಥರದ ಹೆಚ್ಚಿನ ಮಾಹಿತಿಗಾಗಿ ಟೈಟಲ್ದಾಗ ಅಥವಾ ವಿಡಿಯೋದಾಗ ಮೊಬೈಲ್ ನಂಬರ್ ಹಾಕಿರ್ತೇನೆ. ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ಯಾವುದೇ ರೀತಿ ರೈತ ಬಾಂಧವರ್ರಿ ಮೋಸ ಮಾಡ್ಕೋಬೇಡ್ರಿ. ನಿಮಗೆ ಭೀ ಸೆಕೆಂಡ್ ಹ್ಯಾಂಡ್ ಚಕ್ಕಡಿ, ಟ್ರ್ಯಾಕ್ಟರ, ಟೇಲರ, JCB, bike ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸ್ ಎಡಿಟ್ ಮಾಡಿ ಯೂಟ್ಯೂಬ್ನ್ಯಾಗ ಹಾಕ್ತೇವೆ. ಸ್ವರಾಜ್ ಟ್ರ್ಯಾಕ್ಟರ್ ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ ಗೆಳೆಯರೇ. ಗೆಳೆಯರದು ಸ್ವರಾಜ್ 735 FEE. ಈ ಟ್ರ್ಯಾಕ್ಟರ್ ಕೂಡ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ ಗೆಳೆಯರಿ. ಟ್ರ್ಯಾಕ್ಟರ್ಗೆ ಲೋನ್ ಕೂಡ ಅವೈಲೇಬಲ್ ಐತಿ. ಮತ್ತು 2023 ಮಾಡಲ್ ಐತಿ. ಟ್ರ್ಯಾಕ್ಟರ್ ಮಾತ್ರ ಗುಡ್ ಕಂಡೀಷನ್ ಐತಿ. ಇನ್ನು ಹುಡ್ಡ ಎಲ್ಲ, ಬಂಪರ್ ಎಲ್ಲ ನೀವು ತೊಗೊಂಡು ನೀವು ಕಟ್ಸ್ಕೊಬೋದು. Power steering, oil brake, oil clutch ಬರ್ತೈತಿ. ನಾಲ್ಕು ಟೈರ್ ಕೇಸಿಂಗ್ ಹೊಸ ಅದಾವ. ಮತ್ತು ಈ ಟ್ರ್ಯಾಕ್ಟರ್ ಹೆಚ್ಚಿನ ಮಾಹಿತಿಗೆ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ. ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡು ಸ್ವರಾಜ್ 735 second hand tractor ತೊಗೋಬೋದು. ಇಲ್ಲಪ್ಪ ನಿಮ್ಮ ಗೆಳೆಯರು ಯಾರು ತೊಗೊಳಾರ್ದ್ರೆ ವಿಡಿಯೋ ಶೇರ್ ಮಾಡಿರಿ, ಅವ್ರಿಗಾದ್ರೂ ಯೂಸ್ ಆಗಲಿ. ಈ ಸ್ವರಾಜ್ ಟ್ರ್ಯಾಕ್ಟರ್ದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ, ಟ್ರ್ಯಾಕ್ಟರ್ ಗುಡ್ ಕಂಡೀಷನ್ ಐತಿ. ಪೇಪರ್ಸ್ ಕೂಡ ಚಾಲ್ತಿ ಮ್ಯಾಗ ಅದಾವ. ಸಿಂಗಲ್ ಓನರ್, ತೊಗೊಳೋರು ಸೆಕೆಂಡ್ ಓನರ. 2023 ಮಾಡಲ್ ಐತಿ. ರೇಟ್ ಗೆಳೆಯರೆ 5,20,000 ರೂಪಾಯಿ ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತಿ. ಮತ್ತು ಈ ಟ್ರ್ಯಾಕ್ಟರ್ಗೆ ಲೋನ್ ಮ್ಯಾಗ ತೊಗೊಳೋರು ಲೋನ್ ಮ್ಯಾಗ ಕೂಡ ತೊಗೋಬೋದು. ಹಾಯ್ ಗೆಳೆಯರೇ, ಗೆಳೆಯರೇ, ರಾಶಿ ಮಿಷನ್ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ನಿಮ್ಗೆ ಈ ವಿಡಿಯೋದಾಗ ಅದ್ರ ಮಾಡಲ, ರೇಟ, ಅದು ಎಷ್ಟು HP ಐತಿ ಮತ್ತು ಅದು ಒಳ್ಳೇದೈತಿಲ್ಲೋ, ಅದ್ರದ ಮಾಲಕರ ಮೊಬೈಲ್ ನಂಬರ ನಿಮ್ಗೆ ಈ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರು, ರಾಶಿ ಮಿಷನ್ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. 45 HP ರಾಶಿ ಮಿಷನ್ ಬರ್ತೈತಿ. 2021 ಮಾಡಲ್ ಐತಿ. ರಾಶಿ ಮಿಷನ್ ಗುಡ್ ಕಂಡೀಷನ್ ಐತಿ. ಪ್ರೈಸ್ ಗೆಳೆಯರೇ 2,60,000 ರೂಪಾಯಿ ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತಿ ರೇಟ್ನ್ಯಾಗ. ಮತ್ತು ಈ ರಾಶಿ ಮಿಷನ್ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಟೈಟಲ್ದಾಗ ಮಾಲಕರ ಮೊಬೈಲ್ ನಂಬರ್ ಹಾಕಿರ್ತೀವಿ. ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡು ರಾಶಿ ಮಿಷನ್ ತೊಗೊಳೋರ್ದ್ರೆ ತೊಗೋಬೋದು. ಇಲ್ಲಪ್ಪ ನಿಮ್ಮ ಗೆಳೆಯರು ಯಾರು ತೊಗೊಳೋರ್ದ್ರೆ ವಿಡಿಯೋ ಶೇರ್ ಮಾಡಿರಿ, ಅವ್ರಿಗೆ ಯೂಸ್ ಆಗಲಿ. ಮತ್ತು ರಾಶಿ ಮಿಷನ್ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ಗೆಳೆಯರದು ಹಿಂದೂಸ್ತಾನ್ 50 HP second hand tractor ಮಾರಾಟಕ್ಕಿದೆ. ಟ್ರ್ಯಾಕ್ಟರ್ ಮಾತ್ರ ಗುಡ್ ಕಂಡೀಷನ್ ಐತಿ. ಟೈರ್ ಕೂಡ ಕಂಡೀಷನ್ ಅದಾವ. K 23 passing ಐತಿ. 2001 ಮಾಡಲ್ ಐತಿ. ಗಾಡಿ ಮಾತ್ರ ಒಳ್ಳೆ ಕಂಡೀಷನ್ ಐತಿ. ಪೇಪರ್ಸ್ ಕೂಡ ಚಾಲ್ತಿ ಮ್ಯಾಗ ಅದಾವ. 50 HP Hindustan ಯಾರು ತೊಗೊಳೋದ್ರ ತೊಗೋಬೋದು. ಯಾಕಪ್ಪ ಅಂದ್ರೆ ಓಲ್ಡ್ ಮಾಡಲ್ ಐತಿ. ಮತ್ತು ಈ ಥರದ ಹೆಚ್ಚಿನ ಮಾಹಿತಿಗಾಗಿ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ. ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಈ ಟ್ರ್ಯಾಕ್ಟರ್ ಖರೀದಿ ಮಾಡ್ಕೋಬೋದು. ರೇಟ್ ಗೆಳೆಯರು ಬರೀ 2,10,000 ರೂಪಾಯಿ ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತೆ ರೇಟ್ನ್ಯಾಗ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟು ಕೂಡ ಮಾಡಕ್ಕೆ ಹೋಗ್ಬೇಡ್ರಿ. ಹುಷಾರಾಗಿ ವ್ಯವಹಾರ ಮಾಡಿ ಹಿಂದೂಸ್ತಾನ್ 50 HP tractor ಖರೀದಿ ಮಾಡ್ಕೋಬೋದು. ಗೆಳೆಯರಿದು Swaraj 744 FE second hand tractor, ಇದು ಕೂಡ ಮಾರಾಟಕ್ಕಿದೆ. ನಿಮ್ಗೆ ಈ ವಿಡಿಯೋದಾಗ ಅದು ಎಷ್ಟು HP ಐತಿ ಮತ್ತು ಅದರ ಮಾಡಲ್ಲ, rate, owner mobile number, tractor condition ಐತಿಲ್ಲೋ, papers ಚಾಲ್ತಿದಾವಲ್ಲೋ, ಇದ್ರ ಬಗ್ಗೆ ಮಾಹಿತಿ ಈ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು Swaraj 744 FE second hand tractor ಅಷ್ಟ ಇದು ಕೂಡ ಮಾರಾಟಕ್ಕಿದೆ. ಟ್ರ್ಯಾಕ್ಟರ್ ಮಾತ್ರ ಒಳ್ಳೆಯ ಗುಡ್ ಕಂಡೀಷನ್ ಐತಿ. ಪೇಪರ್ಸ್ ಕೂಡ ಚಾಲ್ತಿ ಮ್ಯಾಗ ಅದಾವ. ಗೆಳೆಯರದು 40 HP tractor ಬರ್ತೈತಿ ಮತ್ತು 2013 ಮಾಡಲ್ ಐತಿ. ಇದ್ರ ಪ್ರೈಸ್ ಗೆಳೆಯರೇ 3,40,000 ರೂಪಾಯಿ ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತಿ ರೇಟ್ನ್ಯಾಗ. ಈ ಟ್ರ್ಯಾಕ್ಟರ್ ಇಷ್ಟ ಇಷ್ಟ ಆಯ್ತಂದ್ರೆ ಖರೀದಿ ಮಾಡ್ಕೋಬೋದು. ಇಲ್ಲಪ್ಪ ನಿಮ್ಮ ಗೆಳೆಯರು ಯಾರೇ ತೊಗೊಳೋರ್ದ್ರ ವಿಡಿಯೋ ಶೇರ್ ಮಾಡಿರಿ, ಅವ್ರಿಗೆ ಅದ್ರ ಯೂಸ್ ಆಗಲಿ. ಲೊಕೇಶನ್ ಮಾತ್ರ ಅವ್ರು ಹೇಳಿಲ್ಲ, ಅವ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ. ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡು ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ಟೈರ್ ಕೂಡ ಕಂಡೀಷನ್ ಅದಾವ. ಹುಡ್ಡ ಐತಿ, ಬಂಪರ್ ಐತಿ, ಸೌಂಡ್ ಸಿಸ್ಟಮ್ ಐತಿ. ಟೋಟಲಾಗಿ ಹೇಳ್ಬೇಕಾದ್ರೆ ಗಾಡಿ ಒಳ್ಳೆ ಕಂಡೀಷನ್ ಐತಿ. ಪವರ್ ಸ್ಟೇರಿಂಗ್ ಬರ್ತೈತಿ. ಮತ್ತು ಈ ಸ್ವರಾಜ್ ಟ್ರ್ಯಾಕ್ಟರ್ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿವೇಕ್ ಟೇಲರ್ ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಗೆಳೆಯರ, ಟೇಲರ ಯಾವ ಪಾಸಿಂಗ್ ಅದಾವು, ಟೇಲರ ಕಂಡೀಷನ್ದಾವಲ್ಲೋ, ಟೈರ್ ಕಂಡೀಷನ್ದಾವಲ್ಲೋ ಮತ್ತು ಅದ್ರ ಮಾಡಲ, ಎರಡು ಟೇಲರ್ದ ಪ್ರೈಸ, ಆಮೇಲೆ ಮಾಲಕರ ಮೊಬೈಲ್ ನಂಬರ ಈ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರು, ವಿವೇಕ್ ಎರಡು ನಾಲ್ಕು ಟೇಲರ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿವೆ. ಮಾಡಲ್ ಗೆಳೆಯರು 2009 ಅದಾವ ಮತ್ತು MH 09 passing ಅದಾವ. ಅಂದ್ರೆ ಮಹಾರಾಷ್ಟ್ರ ಪಾಸಿಂಗ್ ಟೇಲರ್ ಅದಾವ. ಗೆಳೆಯರ, ಕೊಲ್ಹಾಪುರ ಹಬ್ಬ ಬರ್ತಾವ, ಹುಬ್ಳಿ ಹಬ್ಬ ಬರಂಗಿಲ್ಲ. ಟೇಲರ್ ಮಾತ್ರ ಒಳ್ಳೆ ಗುಡ್ ಕಂಡೀಷನ್ ಅದಾವ. ನಿಮಗೆ ಇಷ್ಟ ಆಯ್ತು ಅಂದ್ರೆ ತೊಗೋಬೋದು. ಪ್ರೈಸ್ ಗೆಳೆಯರು ಬರೀ ಎರಡು ನಾಲ್ಕು ಟೇಲರ್ ಕೂಡಿ ಬರೀ 3,90,000 ರೂಪಾಯಿ ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕ್ಕಾವ ಟೇಲರ್ನ್ಯಾಗ. ಇಷ್ಟ ಆಯ್ತು ಅಂದ್ರೆ ತೊಗೋಬೋದು. ಯಾವುದೇ ರೀತಿ ಟೇಲರ್ ತೊಗೊಳೋದ್ರೆ ವಿಡಿಯೋ ಮಿಸ್ ಮಾಡ್ಕೋಬೇಡ್ರಿ. ಇಲ್ಲಪ್ಪ ನಿಮ್ಮ ಗೆಳೆಯರು ಯಾರು ತೊಗೊಳೋದ್ರೆ ವಿಡಿಯೋ ಶೇರ್ ಮಾಡಿರಿ, ಅವ್ರಿಗಾರು ಯೂಸ್ ಆಗಲಿ. ಯಾಕಪ್ಪ ಅಂದ್ರೆ ಫ್ಯಾಕ್ಟ್ರಿ ಸೀಸನ್ ಚಲೋ ಐತಿ, ಟೇಲರ್ ಎಲ್ಲರಿಗೂ ಬೇಕೇ ಬೇಕು ಟ್ಯಾಕ್ಟ್ರ್ ಐತಂದ್ರೆ. ಅದಕ್ಕೆ ಈ ನಾಲ್ಕು ಟೇಲರ್ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ಜಾನ್ ಡೀರ್ ಟ್ರ್ಯಾಕ್ಟರ್ ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ ಗೆಳೆಯರೇ. ಟ್ರ್ಯಾಕ್ಟರ್ ಯಾವುದೈತಿ, ಮಾಡಲ್ಲ, ಅದ್ರದ್ದು ರೇಟ, ಟ್ರ್ಯಾಕ್ಟರ್ ಒಳ್ಳೇದೈತಿಲ್ಲೋ, ಪೇಪರ್ಸ ಚಾಲ್ತಿದಾವಿಲ್ಲೋ, ಇದ್ರ ಬಗ್ಗೆ ಮಾಹಿತಿ ಈ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ಬನ್ನಿ ಗೆಳೆಯರೇ. ಗೆಳೆಯರದು John Deere 5310 55 HP second hand tractor ಮಾರಾಟಕ್ಕಿದೆ. ಮಾಡಲ್ 2018 ಐತಿ. ಟ್ರ್ಯಾಕ್ಟರ್ ಒಳ್ಳೆ ಕಂಡೀಷನ್ ಮ್ಯಾಗ ಐತಿ. ಪೇಪರ್ಸ್ ಕೂಡ ಚಾಲ್ತಿ ಮ್ಯಾಗ ಅದಾವ. 55 HP John Deere tractor ಯಾರು ತೊಗೊಳೋರು ತೊಗೋಬೋದು. ಇಲ್ಲಪ್ಪ, ನಿಮ್ಮ ಗೆಳೆಯರಾತು, ಅಲ್ಲೇ ಆಜು ಬಾಜು ಸಂಬಂಧಿಕರಾತು, ಯಾರು ತೊಗೊಳೋದ್ರ ವಿಡಿಯೋ ಶೇರ್ ಮಾಡಿರಿ. ಅವ್ರಿಗೆ ಅದರ ಯೂಸ್ ಆಗಲಿ ನೀವು ತೊಗೋದಿರ. ಮತ್ತು ನಿಮ್ಮ ವಾಹನಗಳನ್ನು ಮಾರಾಟ ಮಾಡೋರ್ದ್ರ ಅಥವಾ ಕೊಂಡುಕೊಳ್ಳೋರ್ದ್ರ ನಮ್ಮ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಯಾಕಪ್ಪ ಅಂದ್ರೆ ಯೂಸ್ ಆಕೈತಿ. ಜಾನ್ ಡೀರ್ ಟ್ರ್ಯಾಕ್ಟರ್ದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ, 2018 ಮಾಡಲ್ ಐತಿ. ರೇಟ್ ಹೇಳ್ಯಾರ ₹5,80,000 ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತಿ ರೇಟ್ನ್ಯಾಗ. ಇಷ್ಟ ಆಯ್ತಂದ್ರೆ ತೊಗೋಬೋದು. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. HMT tractor ಹೊಸ ವಿಡಿಯೋಗೆ ಗೆಳೆಯರೇ ನಿಮಗೆ ಸ್ವಾಗತ. ಗೆಳೆಯರದು HMT 3522 DI second hand tractor ಅಷ್ಟೇ ಇದು ಕೂಡ ಮಾರಾಟಕ್ಕಿದೆ. ಇದ್ರ ಪೇಪರ್ಸ್ ಅದಾವಿಲ್ಲೋ, ಟ್ರ್ಯಾಕ್ಟರ್ ಕಂಡೀಷನ್ ಐತಿಲ್ಲೋ, ಅದ್ರ ಮಾಡಲ, rate, final rate, owner mobile number ಈ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ಬನ್ನಿ ಗೆಳೆಯರೇ. ಗೆಳೆಯರು, HMT 3522 DI second hand HMT tractor ಮಾರಾಟಕ್ಕಿದೆ. ಮಾಡಲ್ ಗೆಳೆಯರೇ 2002 ಐತಿ. ಪೇಪರ್ ಅಂತ ಇಲ್ಲ ಅಂತ ಹೇಳ್ಯಾರ. ಟ್ರ್ಯಾಕ್ಟರ್ ಅಷ್ಟೇ ತೊಗೊಂಡು ಪೇಪರ್ ಇಲ್ಲ. ಟ್ರ್ಯಾಕ್ಟರ್ ಕಂಡೀಷನ್ ಐತಿ ಅಂತ ಹೇಳ್ಯಾರ. ಮತ್ತು ಮೀಡಿಯಮ್ದಾಗ ಬಂಪರ್ ಐತಿ, ಹುಡ್ಡಗಡ್ಡೆ ಏನೂ ಇಲ್ಲ. ಟೈರು ಒಂದಷ್ಟು ಮಟ್ಟಿಗೆ ಕಂಡೀಷನ್ ಅದಾವ. ಈ HMT ಟ್ರ್ಯಾಕ್ಟರ್ದ ರೇಟ್ ಗೆಳೆಯರೇ, 2002 ಮಾಡಲ್ ಐತಿ, ₹1,30,000 ಹೇಳ್ಯಾರ. ಒಂದು ಚೂರು ಹೆಚ್ಚು ಕಡಿಮೆ ಆಕೈತಿ. ಯಾಕಪ್ಪ ಅಂದ್ರೆ ಪೇಪರ್ಸ್ ಇಲ್ಲದ ಎಲ್ಲ ಟ್ರ್ಯಾಕ್ಟ್ರ ಕಡಿಮೆ ರೇಟ್ನ್ಯಾಗ ಐತಿ. ಯಾರು ತೊಗೋಂಥವ್ರು ತೊಗೋಬೋದು. ಈ HMT tractor video ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಗೆಳೆಯರೇ. ಸೋನಾಲಿಕಾ ಟ್ರ್ಯಾಕ್ಟರ್ ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ ಗೆಳೆಯರೇ. ಸೋನಾಲಿಕಾ DI 47 RX ಇದು ಕೂಡ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಅಷ್ಟ ಮಾರಾಟಕ್ಕಿದೆ. ನಿಮ್ಗೆ ಟ್ರ್ಯಾಕ್ಟರ್ ಕಂಡೀಷನ್ ಐತಿಲ್ಲೋ, ಪೇಪರ್ಸ ಚಾಲ್ತಿದಾವಲ್ಲೋ, ಎಷ್ಟು HP ಐತಿ ಮತ್ತು ಅದ್ರದ ಮಾಡಲ, ರೇಟ, ಮಾಲಕರ ಮೊಬೈಲ್ ನಂಬರ ಅಥವಾ ಏಜೆಂಟ್ರ ಮೊಬೈಲ್ ನಂಬರ ಈ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರು, HMT DI 47 RX second hand tractor ಅಷ್ಟ ಮಾರಾಟಕ್ಕಿದೆ. ಮಾಡಲ್ ಗೆಳೆಯರು 2018 ಐತಿ. ಗಾಡಿ ಮಾತ್ರ ಗುಡ್ ಕಂಡೀಷನ್ ಐತಿ ಗೆಳೆಯರೇ. ಮತ್ತು ಪವರ್ ಸ್ಟೇರಿಂಗ್ ಬರ್ತೈತಿ, ಹುಡ್ಡ ಐತಿ, ಬಂಪರ್ ಐತಿ, ಒಳ್ಳೆ ಕಂಡೀಷನ್ ಮ್ಯಾಗ ಗಾಡಿ ಐತಿ. ಇಲ್ಲಪ್ಪ, ಒಂದು ಸ್ವಲ್ಪ ಮೇಸ್ತ್ರಿ ಕರ್ಕೋಗಿ ಚೆಕ್ ಮಾಡಿಸಿ ತೊಗೊಳ್ರಿ. ಸಣ್ಣ ಪುಟ್ಟ ಕೆಲಸ ಇರ್ತಾವೆ, ಒಂದು ಸ್ವಲ್ಪ ಅಮೌಂಟ್ದಾಗ ಕಡಿಮೆ ಆದ್ರೆ ಆಗ್ಬೋದು. ಈ ಸೋನಾಲಿಕಾ ಟ್ರ್ಯಾಕ್ಟರ್ದ ಏನು ಪ್ರೈಸ್ ಹೇಳ್ಯಾರಪ್ಪ ಗೆಳೆಯರು ಅಂದ್ರೆ, 2018 ಮಾಡಲ್ ಐತಿ, ₹4,10,000 ಹೇಳ್ಯಾರ. ಒಂದು ಚೂರು ಹೆಚ್ಚು ಕಡಿಮೆ ಆಕೈತಿ ರೇಟ್ನ್ಯಾಗ, ತೊಗೋಬೋದು. ಮತ್ತು ಯಾವುದೇ ರೀತಿ ಮುಂಗಡ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಆ ವ್ಯವಹಾರದಾಗ ಸಾಕಷ್ಟು ಮೋಸ ಆಗತೈತಿ. ಮತ್ತು ಈ ಸೋನಾಲಿಕಾ ಟ್ರ್ಯಾಕ್ಟರ್ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ ಗೆಳೆಯರೇ.
ಗೆಳೆಯರಿದು Swaraj 744 FE second hand tractor ಮಾರಾಟಕ್ಕಿದೆ. ಮಾಡಲ್ 2016 ಐತಿ. ಟ್ರ್ಯಾಕ್ಟರ್ ಗುಡ್ ಕಂಡೀಷನ್ ಐತಿ. ಪೇಪರ್ಸ್ ಕೂಡ ಚಾಲ್ತಿ ಮ್ಯಾಗ ಅದಾವ. ಇದ್ರದ್ದು ನೀವು ಇನ್ನೂ ಹೆಚ್ಚಿನ ಮಾಹಿತಿ ತಿಳ್ಕೊಳ್ಳೋರು ಇದ್ರಂದ್ರೆ ಆ ವಿಡಿಯೋದಾಗ ಮಾಲಕರ ಮೊಬೈಲ್ ನಂಬರ್ ಹಾಕಿರ್ತೇವೆ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಡ್ರಿ. Swaraj 744 FE second hand tractor ತೊಗೊಳೋದ್ರ video miss ಮಾಡ್ಕೋಬೇಡ್ರಿ. ಇಲ್ಲಪ್ಪ ನಿಮ್ಮ ಗೆಳೆಯರು ಯಾರು ತೊಗೊಳೋದ್ರ ವಿಡಿಯೋ ಶೇರ್ ಮಾಡಿರಿ, ಅವ್ರಿಗೆ ಯೂಸ್ ಆಗಲಿ. ಈ ಟ್ರ್ಯಾಕ್ಟರ್ದ ಏನು ಪ್ರೈಸ್ ಯಾರಪ್ಪ ಗೆಳೆಯರು ಅಂದ್ರೆ, 2016 ಮಾಡಲ್ ಐತಿ. ಟ್ರ್ಯಾಕ್ಟರ್ ಗುಡ್ ಕಂಡೀಷನ್ ಐತಿ. ಪೇಪರ್ಸ್ ಎಲ್ಲ ಚಾಲ್ತಿ ಮ್ಯಾಗ ಅದಾವ. 40 HP tractor ಬರ್ತೈತಿ. ಮೀಡಿಯಮ್ದಾಗ ಹುಡ್ಡ ಐತಿ, ಬಂಪರ್ ಇಲ್ಲ. ₹3,60,000 ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತಿ ರೇಟ್ನ್ಯಾಗ. ಇಷ್ಟ ಆಯ್ತಂದ್ರೆ ಈ ವೆಹಿಕಲ್ಸ್ ಕೂಡ ಖರೀದಿ ಮಾಡ್ಕೋಬೋದು ಗೆಳೆಯರೇ, ಮಿಸ್ ಮಾಡ್ಕೋಬೇಡ್ರಿ. ಗೆಳೆಯರದು New Holland 3630 Super ಈ ಟ್ರ್ಯಾಕ್ಟರ್ ಕೂಡ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಮಾಡಲ್ ಗೆಳೆಯರು 2020 ಐತಿ. ಪೇಪರ್ಸ್ ಕ್ಲಿಯರ್ ಅದಾವು. ಈ ಟ್ರ್ಯಾಕ್ಟರ್ ಅಷ್ಟು ಮಾರಾಟಕ್ಕಿದೆ. ಇದು ಕೂಡ ವೆಹಿಕಲ್ಸ್ ಗುಡ್ ಕಂಡೀಷನ್ ಐತಿ. ಹಿಂದಿಗೆಲ್ಲ ವೇಟ್ ಅದಾವ. ಮೀಡಿಯಮ್ದಾಗ ಹೊಡ್ಡ ಬಂಪರ್ ಐತಿ. ಟ್ರ್ಯಾಕ್ಟರ್ ಮಾತ್ರ ಒಳ್ಳೆ ಕಂಡೀಷನ್ ಐತಿ. ಮತ್ತು ಮಹಾರಾಷ್ಟ್ರ ಪಾಸಿಂಗ್ ಟ್ರ್ಯಾಕ್ಟರ್ ಐತಿ. ಕರ್ನಾಟಕದಾಗ ಯಾರು ತೊಗೊಳೋದ್ರೆ ಹುಷಾರಾಗಿ ವ್ಯವಹಾರ ಮಾಡಿ ನ್ಯೂ ಹಾಲೆಂಡ್ ಟ್ರ್ಯಾಕ್ಟರ್ ಖರೀದಿ ಮಾಡ್ಕೋಬೋದು. ರೇಟ್ ಗೆಳೆಯರೇ ₹5,40,000 ಹೇಳ್ಯಾರ. ಎಷ್ಟಪ್ಪ ಅಂದ್ರೆ ₹5,40,000 ಹೇಳ್ಯಾರ. ರೇಟ್ನ್ಯಾಗ ಹೆಚ್ಚು ಕಡಿಮೆ ಆಕೈತಿ. ಕರ್ನಾಟಕದಾಗ ಯಾರು ತೊಗೊಳೋದ್ರೆ ಹುಷಾರಾಗಿ ವ್ಯವಹಾರ ಮಾಡಿ New Holland 3630 Super tractor ಖರೀದಿ ಮಾಡ್ಕೋಬೋದು. ನ್ಯೂ ಹಾಲೆಂಡ್ ಟ್ರ್ಯಾಕ್ಟರ್ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ. ಗೆಳೆಯರದು HMT 6522, ಇದು ಕೂಡ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಮಾರಾಟಕ್ಕಿದೆ. ನಿಮಗೆ ಈ ವಿಡಿಯೋದಾಗ ಅದ್ರ ಮಾಡಲ ಮತ್ತು ರೇಟ ತಿಳಿಸ್ಕೊಡ್ತೀನಿ, ಬನ್ನಿ ಗೆಳೆಯರೇ. ಗೆಳೆಯರದ್ರ ಮಾಡಲ 2009 ಐತಿ. ರೇಟ ₹2 ಲಕ್ಷ ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತಿ ರೇಟ್ನ್ಯಾಗ. ಇಷ್ಟ ಆಯ್ತಂದ್ರೆ HMT 6522 tractor ಖರೀದಿ ಮಾಡ್ಕೋಬೋದು. ಟ್ರ್ಯಾಕ್ಟರ್ ಗುಡ್ ಕಂಡೀಷನ್ ಐತಿ. ಪೇಪರ್ಸ್ಗಳು ಚಾಲ್ತಿ ಮ್ಯಾಗ ಅದಾವ. ಕರ್ನಾಟಕ ಪಾಸಿಂಗ್ ಟ್ರ್ಯಾಕ್ಟರ್ ಐತಿ. ಗೆಳೆಯರ, ಈ ವಿಡಿಯೋದಾಗ 12 ವಾಹನಗಳು ಮಾರಾಟಕ್ಕಿವೆ. ಯಾವ್ಯಾವ್ದಪ್ಪ ಅಂದ್ರೆ HMT ಇದಾವ, ಸೋನಾಲಿಕ ಐತಿ, ಸ್ವರಾಜ್ ಐತಿ, ಜಾಂಡೀರ್ ಐತಿ, ರಾಶಿ ಮಿಷನ್ ಐತಿ, ಕಬ್ಬು ಜಿಗ್ಗು ಚಕಡಿ ಐತಿ ಮತ್ತು ಗೆಳೆಯರ ಟೇಲರ್ ಅದಾವ. ನಿಮ್ಗೆ ಇಷ್ಟ ಆದವು ಅಂದ್ರೆ ಬೇಕಾದ ಖರೀದಿ ಮಾಡ್ಕೋಬೋದು. 1,30,000ದಿಂದ ರೇಟ್ ಅದಾವ. ಮತ್ತು ಅದ್ರದ ನಂಬರ್ ಮಾಲಕರದು ವಿಡಿಯೋದಾಗ ಹಾಕಿರ್ತೀನಿ. ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ಯಾವುದೇ ರೀತಿ ರೈತ ಬಾಂಧವರೇ ವಾಹನಗಳನ್ನು ಖರೀದಿ ಮಾಡೋರಿದ್ರೆ ಮೋಸ ಹೋಗಬೇಡ್ರಿ. ಅದೇ ರೀತಿ ನಿಮಗೂ ಭೀ ಸೆಕೆಂಡ್ ಹ್ಯಾಂಡ್ ವಾಹನಗಳು ಕೊಡೋದು ಅಂದ್ರೆ ನಮ್ಮ ನಂಬರ್ಗೆ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸ್ ಎಡಿಟ್ ಮಾಡಿ ಯೂಟ್ಯೂಬ್ನ್ಯಾಗ ಹಾಕ್ತೀವಿ. ನಮ್ಮದೊಂದು ಸಣ್ಣ ರಿಕ್ವೆಸ್ಟ್ ಏನಪ್ಪ ಅಂದ್ರೆ, ನಿಮ್ಮ ಸೆಕೆಂಡ್ ಹ್ಯಾಂಡ್ ವಾಹನಗಳನ್ನು ಮಾರಾಟ ಮಾಡೋರಿದ್ರೆ ಅಥವಾ ಕೊಂಡುಕೊಳ್ಳೋರಿದ್ರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಗೆಳೆಯರೇ, ಎಲ್ಲ ಬೇರೆ ಬೇರೆ ಮಾಡಲ್ದವ, ಬೇರೆ ಬೇರೆ ರೇಟ, ಬೇರೆ ಬೇರೆ ಲೊಕೇಶನ, ಬೇರೆ ಬೇರೆ ಮೊಬೈಲ್ ನಂಬರ್ದವ. ಕನ್ಫ್ಯೂಸ್ ಮಾಡ್ಕೋಬ್ಯಾಡ್ರಿ. ಹುಷಾರಾಗಿ ವ್ಯವಹಾರ ಮಾಡಿ ವಾಹನಗಳನ್ನು ಖರೀದಿ ಮಾಡ್ಕೋಬೋದು. ಮತ್ತು ಇದು 12 ಟ್ರ್ಯಾಕ್ಟರ್ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ಪ್ರೀತಿಯ ನಮಸ್ಕಾರಗಳು.